ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಬಡವರ ದೇವಾಲಯಗಳು ಎಂಬ ವಿಷಯ ಕುರಿತಂತೆ ಚಿಂತನ ಮಂಥನ ಹಾಗೂ ಉತ್ತಮ ಶಿಕ್ಷಕರು ವೈದ್ಯಕೀಯ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಡೆಸಲಾಯಿತು. ಅಲ್ಲದೆ Doctor Darshan, Doctor Rekha, Doctor Roopa BM, Shrimati Vijayamma, ಹಿರಿಯ ಆರೋಗ್ಯ ಸಹಾಯಕಿ ರವೀಶ್ ಕುಮಾರ್, ನಿವೃತ್ತ ಶಿಕ್ಷಕರು ಬಾಲಕೃಷ್ಣಯ್ಯ, ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು ನಾಗರತ್ನಮ್ಮ, ಮುಖ್ಯ ಶಿಕ್ಷಕರು ಅವರನ್ನು ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್, ಸಾಹಿತಿ ಬನ್ನೂರು ಕೆ ರಾಜು, ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಸಿಎಸ್ ಕೆಂಡಗಣ್ಣೇಗೌಡ, ವಿರೂಪಾಕ್ಷಮ್ಮ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೇವಲ ಕನ್ನಡಕ್ಕೆ ಅಷ್ಟೇ ಅಲ್ಲ, ನಾಡು ನುಡಿಗೆ ಮತ್ತು ಸಮಾಜಕ್ಕೆ, ಈ ಸಮಾಜವನ್ನು ಬೆಳೆಸಲಿಕ್ಕೆ ಹಲವು ರೀತಿಯ ಕಾರಣವಾಗುವ ಎಲ್ಲರೂ ಕೂಡ ಗುರುಸು ಕಾರ್ಯಗಳೆಲ್ಲ ಮಾದರಿಯಾಗಿ ಅವರ ಜೀವನವನ್ನ ಆ ಪರಮಾತ್ಮ ರೂಪಿಸಿ ಅಂತಕ್ಕಂಥ ಇಂಥ ಕಾಯಕವನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸ್ತಕ್ಕಂಥ ರಾಜಶೇಖರ್ಗೆ ಮತ್ತಷ್ಟು ಎಲ್ಲ ಮನೋಗತ ಕಾರ್ಯಗಳು ದೈವ ಪ್ರೇರಣೆಯಿಂದ ಸಮಾಜದ ಶಕ್ತಿ ಜೊತೆ ಸೇರಿಕೊಂಡು ಇವರ ಕಾರ್ಯಗಳು ಮತ್ತಷ್ಟು ಉಜ್ವಲವಾಗಲಿ, ಸಮಾಜಕ್ಕೆ ಮಾದರಿಯಾಗಲಿ ಅಂತ ಆಶಿಸ್ತಾ ಅವರಿಗೆ ಧನ್ಯವಾದಗಳ ಜೊತೆಗೆ.
ಎನ್ನ ಭವದ ಕೇಡು ನೋಡಯ್ಯ. ಕನ್ನಡಾಂಬೆ ಸಂಘದವರು ಈ ದಿನ ನಮ್ಮನ್ನೆಲ್ಲ ಸನ್ಮಾನಿಸಿರೋದು ಬಹಳ ಸಂತೋಷ ಆಗಿದೆ. ಅವರಿಗೆ ನಮ್ಮೆಲ್ಲ ಸನ್ಮಿತ್ರರ ಪರವಾಗಿ ಹೃತ್ಪೂರ್ವಕವಾದ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸ್ತೇನೆ. ಮಾಡಿರ್ತಕ್ಕಂಥದ್ದು ನಮ್ಗೆ ಬಹಳ ಸಂತೋಷ ಆಗಿದೆ. ವಂದನೆಗಳನ್ನು ಸಮರ್ಪಿಸ್ತೇನೆ.
ಅದನ್ನು ಉತ್ತಮವಾಗಿ ಆಯೋಜಿಸಿದ್ದೀರಾ. ಅದಕ್ಕೆ ನನ್ನ ಕಡೆಯಿಂದ ಒಂದು ವೈಯಕ್ತಿಕವಾದ ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತು.
ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ, ಮತ್ತೆ ಸರ್ಕಾರಿ ಹಾಸ್ಪಿಟಲ್ ವಿಚಾರಗಳಿಗೆ ಬರೋದಾದ್ರೆ, ಸರ್ಕಾರಿ ಹಾಸ್ಪಿಟಲ್ ಇರುವಂತಹ ಡಾಕ್ಟರ್ಗಳು ಬೇರೆಲ್ಲೂ ಸಿಗೋಕ್ ಸಾಧ್ಯನೇ ಇಲ್ಲ. ಯಾವ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟರು, ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ರು ನೀವು ಪ್ರೈವೇಟ್ ಅಲ್ಲಿ ಅಂತ ಟ್ರೀಟ್ಮೆಂಟ್ ಕೊಡಕ್ ಸಾಧ್ಯನೇ ಇಲ್ಲ. ಯಾಕೆ? ಸರ್ಕಾರಿ ಶಾಲೆಯ ಸರ್ಕಾರಿ ಹಾಸ್ಪಿಟಲ್ ಇರುವಂತ ಅಂತಹ ಪ್ರತಿಭಾವಂತರು, ಅಂತಹ ಜ್ಞಾನವುಳ್ಳವರು. ಆದ್ರೆ ಸರ್ಕಾರ ಸೌಲಭ್ಯಗಳ ಕನಿಷ್ಠ ಕನಿಷ್ಠ ಪಕ್ಷನೂ ಸೌಲಭ್ಯಗಳನ್ನು ಕೆಲವೊಂದು ಕಡೆ ಕೊಡ್ತಾ ಇಲ್ಲ, ಬೇರೆ ಕಡೆ ಬರೀತಾರೆ, ಕೊರತೆ ಇರ್ತದೆ. ಅಲ್ಲಿ ಕೆಲಸ ಕಾರ್ಯ ಮಾಡುವಂತಹ ಸಿಬ್ಬಂದಿಗಳನ್ನು ಕೊರತೆಯಲ್ಲಿ ಇರ್ತಾರೆ. ಅದರ ಜೊತೆಗೆ ಅದು ಅವರ ಪ್ಲಸ್ ಪಾಯಿಂಟ್ ಆದ್ರೆ, ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಏನ್ ಮಾಡ್ಬಿಡ್ತಿದ್ದಾರೆ, ಪ್ರಾಮಾಣಿಕರು ಮಾತ್ರ ಜನ ಅವ್ರ ಕೆಲಸ ಮುಗಿದ್ರು 1 ಅವರ್ 2 ಅವರ್ ಅಲ್ಲಿ ಇದ್ದು ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡಿಕೊಂಡು ಹೋಗೋದನ್ನ ನಾವು ನೋಡ್ತಾ ಇದ್ದೇವೆ. ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿದ್ರು ಸಿಗಲ್ಲ. ಅದನ್ನ ಉಪಯೋಗಿಸ್ಕೊಳ್ಳಿ. ಅವರಲ್ಲಿರುವಂತಹ ಒಂದು ಏನಂತ ಅದು ಕಲೆನ ಇಲ್ಲ ಅವರ ಸೇವೆಯನ್ನ ಉಪಯೋಗಿಸ್ಕೊಳ್ಳುವಂತಹ ಕೆಲಸವನ್ನ ಜನಸಾಮಾನ್ಯರು ಮಾಡಬೇಕು ಅಂತ ಹೇಳುವ ಮುಖಾಂತರ ಇನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಪ್ರತಿ ತಾಲೂಕು ಜಿಲ್ಲಾ ವ್ಯಾಪ್ತಿ ಒಂದು ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಹಾಸ್ಪಿಟಲ್ಗಳ ಒಂದು ಅಭಿವೃದ್ಧಿಗೆ ಮತ್ತು ಅಲ್ಲಿ ಏನ್ ನಡೀತಾ ಇದೆ ವಾಸ್ತವಾಂಶವನ್ನ ಬಿಚ್ಚಿಡುವಂತ ಕೆಲಸ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಪ್ರಶಸ್ತಿ ಪುರಸ್ಕೃತ ದಯಮಾಡಿ ಒಂದು ಹೆಮ್ಮೆ ವಿಚಾರ ಏನು ಅಂತಂದ್ರೆ, ಈ 7 ಜನ ಸನ್ಮಾನಿತರಿದ್ರಲ್ಲ, ನಿಮ್ಮಿಂದ ಸಂಸ್ಥೆಗೆ ಗೌರವ, ಸಂಸ್ಥೆಗೆ ಸನ್ಮಾನಿತರಲ್ಲ, ಅದು ನಮ್ಮ ಹೆಮ್ಮೆ. ಬಹಳ ಸಂತೋಷ ಆಯಿತು. ನೀವು ಇನ್ನೂ ಹೆಚ್ಚಿನ ರೀತಿ ಕೆಲಸಗಳನ್ನ ಮಾಡಿ, ನಮ್ಮ ಬೆಂಬಲ ಸದಾ ನಿಮ್ಗಳು ಇರ್ತದೆ. ನಿಮ್ಗೆ ಏನೇ ಕಷ್ಟ ಸುಖಗಳಿದ್ರು ನಾವು ನಿಮ್ ಜೊತೆ ನಿಲ್ತೀವಿ. ನೀವು ಯಾವತ್ತಿದ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರಿ, ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಬಂದಿರುವಂತ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಒಂದು ನಮನವನ್ನು ಸಲ್ಲಿಸ್ತಾ ನಾನು ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಜೈ ಕನ್ನಡಾಂಬೆ.